ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ದುಡಿತವೇ ದುಡ್ಡಿನ ತಾಯಿ ಅಂತಾರೆ, ಇದೇ ಸತ್ಯ ಕೂಡ. ನಾವು ದುಡಿದ್ರೇ ನಮಗೆ ಹಣ ಸಿಗೋದು. ಕಷ್ಟಕ್ಕೆ ಬೇರೆ ಪರ್ಯಾಯ ಅನ್ನೋದು ಇಲ್ಲ. ನಮ್ಮ ಎಲ್ಲ ಬೇಕು ಬೇಡಗಳನ್ನು ಪೂರೈಸೋದು ಹಣ. ಹಗಲು ರಾತ್ರಿ ಕಷ್ಟಪಡೋದು ಈ ಹಣಕ್ಕಾಗಿಯೇ. ಕೂಲಿಗಳು, ಗಾರೆ ಕೆಲಸ ಮಾಡೋರು, ಸೇಲ್ಸ್ಮ್ಯಾನ್ಗಳು ಇವರನ್ನೆಲ್ಲ ನೋಡಿದರೆ ಅವರು ಪಡುವ ಕಷ್ಟಕ್ಕೆ ಸಾಟಿನೇ ಇಲ್ಲ ಅನಿಸುತ್ತೆ. ಈಗ ದುಡಿದ್ರೆ ಕೈಯಲ್ಲಿ ಬ ಹಣ ಬರುತ್ತೆ ನಿಜ. ಇವರೆಲ್ಲರ ಜೀವನ ಕಷ್ಟಪಡೋದ್ರಲ್ಲಿ ಹೋಗಿದೆ. ವಯಸ್ಸಾದವರು ಕೂಡ ಕೂಲಿ ಕೆಲಸ ಮಾಡ್ತಾ ಇರ್ತಾರೆ, ಬೆನ್ನ ಮೇಲೆ ಭಾರ ಹೊರ್ತಾ ಇರ್ತಾರೆ. ಇಡೀ ಜೀವನವೆಲ್ಲ ಹಣಕ್ಕಾಗಿ ಕಷ್ಟಪಡ್ತಾನೆ ಇರ್ತಾರೆ. ಜೀವನವೆಲ್ಲ ಹಣಕ್ಕಾಗಿ ದುಡಿಯೋದು, ವಯಸ್ಸಾಗೋವರೆಗೂ ದುಡಿಯೋದೇ ಆಯಿತು. ಆದರೆ ಆ ದುಡಿತದ ಹಣ ನಮಗೆ ಸುಖ ಕೊಡೋದು ಯಾವಾಗ? ನಮ್ಮ ಕೈಯಲ್ಲಿ ಹಣ ಸ್ವಲ್ಪ ಉಳಿತಾಯ ಆದಾಗ ತಾನೇ. ಹಣ ಬರುತ್ತೆ, ಅಷ್ಟೇ ವೇಗದಲ್ಲಿ ಖರ್ಚು ಕೂಡ ಆಗುತ್ತೆ. ಮತ್ತೆ ಹಣ ಕೈಗೆ ಬರೋವರೆಗೂ ದುಡಿಲೇಬೇಕು. ನಮ್ಮ ಕೈಯಲ್ಲಿ ಹಣದ ಉಳಿತಾಯ ಆಗ್ತಾ ಇದ್ದರೆ ಕಷ್ಟಪಡೋಕೆ ಉತ್ಸಾಹ ಅನಿಸುತ್ತೆ. ಹಣ ಕೈಯಲ್ಲಿ ಸ್ಥಿರವಾಗಿ ನಿಲ್ಲದಿದ್ದರೆ ಕಷ್ಟಪಟ್ಟು ಏನು ಉಪಯೋಗ ಅನಿಸುತ್ತೆ ಅಲ್ವಾ? ಕೆಲವರ ಅದೃಷ್ಟ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅವರ ಪಡುವ ಕಷ್ಟ ಕಡಿಮೆ ಇರುತ್ತೆ ಮತ್ತು ಫಲ ಹೆಚ್ಚಾಗಿರುತ್ತೆ. ಖರ್ಚು ಕಡಿಮೆ, ಉಳಿತಾಯ ಹೆಚ್ಚಾಗಿರುತ್ತೆ. ಏಕೆಂದರೆ ಇಂತಹ ವ್ಯಕ್ತಿಗಳ ಅದೃಷ್ಟ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಕೈಯಲ್ಲಿ ಹಣ ಉಳಿತಾನೇ ಇಲ್ಲ, ಹಾಗೆ ಹೀಗೆ ಅಂತ ನಮ್ಮ ಅದೃಷ್ಟವನ್ನು ನಾವು ಒಂದೇ ಸಮನೆ ಅಪರಾಧಿ ಥರ ನೋಡೋದಕ್ಕಿಂತ ನಮ್ಮ ಅದೃಷ್ಟವನ್ನು ನಾವು ಬದಲಾಯಿಸೋದು ಹೇಗೆ ಅಂತ ನೋಡಬೇಕು. ಅದೃಷ್ಟ ಬದಲಾಗುತ್ತಾ, ಇದು ಸಾಧ್ಯನಾ ಅಂತ ಪ್ರಶ್ನೆ ಇರೋರಿಗೆ ಒಂದೇ ಉತ್ತರ, ಖಂಡಿತವಾಗಿಯೂ ಸಾಧ್ಯ ಇದು. ನಮ್ಮ ಅದೃಷ್ಟದಲ್ಲಿ ಇಲ್ಲದಿರೋದನ್ನು ನಾವು ತಂದುಕೊಳ್ಳಬೇಕು. ನಾವು ಕೂಡ ಅದೃಷ್ಟವಂತರಾಗಬೇಕು. ಅದಕ್ಕೆ ದಾರಿ ಆಧ್ಯಾತ್ಮ, ದೇವರ ಧ್ಯಾನ, ಜಪ ಮತ್ತು ಆರಾಧನೆ. ನಿಮ್ಮ ಭಕ್ ಭಕ್ತಿ, ಶ್ರದ್ಧೆ, ನಿಸ್ವಾರ್ಥತೆಯನ್ನು ನೋಡಿ ದೇವರು ನಿಮ್ಮ ಮೇಲೆ ತಾನಾಗಿಯೇ ಕೃಪೆ ಮಾಡಬೇಕು. ಅಷ್ಟು ನಿಷ್ಠೆಯ ಭಕ್ತಿಯನ್ನು ನೀವು ಮಾಡಬೇಕು. ನಾವು ಯಾವುದಾದರೂ ಒಬ್ಬ ವ್ಯಕ್ತಿಯ ಬಗ್ಗೆ ಯೋಚಿಸಿದರೆ ಆ ವ್ಯಕ್ತಿ ಪದೇ ಪದೇ ನಮ್ಮ ಕಣ್ಮುಂದೆ ಕಾಣಿಸ್ತಾ ಇರ್ತಾನೆ. ಯಾವುದೇ ಒಂದು ಘಟನೆ ಬಗ್ಗೆ ಯೋಚಿಸಿದರೆ ಆ ಘಟನೆ ಪದೇ ಪದೇ ಘಟಿಸ್ತಾ ಇರುತ್ತದೆ. ಇದರ ಅರ್ಥ ನಾವು ಏನನ್ನ ವಿಚಾರ ಮಾಡ್ತಿರ್ತೀವೋ ಅದನ್ನೇ ಪಡಿತಾ ಇರ್ತೀವಿ. ನಾವು ಅದೃಷ್ಟವಂತರಲ್ಲ, ನಮ್ಮ ಜೀವನನೇ ಎಷ್ಟೇ ಅಂತ ನಮ್ಮ ನಮ್ಮ ಬಗ್ಗೆ ನಾವು ಬ್ಲೇಮ್ ಮಾಡ್ತಾ ಇದ್ದರೆ ಯೂನಿವರ್ಸ್ ಕೂಡ ನಮಗೆ ಅದನ್ನೇ ಕೊಡ್ತಾ ಇರ್ತದೆ. ಮೊದಲು ನಮ್ಮ ಬಗ್ಗೆ ನಮಗೆ ವಿಶ್ವಾಸ ಇರಬೇಕು. ನಾವು ಮುಂದೆ ಹೋಗೇ ಹೋಗ್ತೀವಿ ಅನ್ನೋ ಛಲ ಬೇಕು. ನನ್ನ ಅದೃಷ್ಟವನ್ನು ನಾನು ಬದಲಾಯಿಸ್ಕೊಳ್ತೀನಿ ಅನ್ನೋ ದೃಢ ನಿಶ್ಚಯ ಬೇಕು. ಆಗಲೇ ಬ್ರಹ್ಮಾಂಡದಲ್ಲಿರುವ ಶಕ್ತಿ ನಿಮ್ಮ ಕರೆಗೆ ಓಗೊಡುತ್ತೆ. ರಾತ್ರಿಯಲ್ಲಿ ವಾಹನ ಓಡಿಸುವಾಗ ಎಲ್ಲಿಯವರೆಗೆ ಟಾರ್ಚ್ ಲೈಟ್ ಬೀಳುತ್ತೋ ಅಲ್ಲಿಯವರೆಗಿನ ದಾರಿ ಮಾತ್ರ ನಮಗೆ ಕಾಣಿಸುತ್ತೆ. ನಾವು ಎಲ್ಲಿ ಹೋಗಬೇಕೋ ಅಲ್ಲಿಯವರೆಗಿನ ಅಲ್ಲಿಯವರೆಗೆ ಟಾರ್ಚ್ ಲೈಟ್ ಬೀಳುತ್ತಾ? ಖಂಡಿತವಾಗಿಯೂ ಇಲ್ಲ. ಏಕೆಂದರೆ ಅಷ್ಟು ದೂರ ಟಾರ್ಚ್ ಲೈಟ್ ಬೀಳೋ ಬೀಳೋಲ್ಲ. ಹಾಗಂತ ನಾವು ಮುಂದೆ ಸಾಗೋದನ್ನು ಬಿಡ್ತೀವಾ? ಇಲ್ಲ ತಾನೇ. ಎಲ್ಲಿ ತನಕ ಬೆಳಕು ಕಾಣಿಸುತ್ತೋ ಅಲ್ಲಿ ತನಕ ಹೋದ ಮೇಲೇ ಅದರ ಮುಂದಿನ ದಾರಿ ಕೂಡ ಕಂಡುಬರುತ್ತೆ. ಬೆಳಕು ಕಾಣೋ ತನಕನಾದರೂ ನಾವು ಮುಂದೆ ಹೋಗಲೇಬೇಕು. ಏನೂ ಸಾಧ್ಯನೇ ಇಲ್ಲ ಅಂತ ನಮ್ಮ ಜೀವನದಲ್ಲಿ ಮುಂದೆ ಹೋಗೋದನ್ನೇ ಬಿಟ್ಟರೆ ನಿಂತ ಜಾಗದಲ್ಲಿ ನಿಂತರೆ ನಮ್ಮ ಗುರಿಯನ್ನು ತಲುಪೋದು ಹೇಗೆ? ಅದಕ್ಕಾಗಿ ನಾವು ಮುಂದೆ ಹೆಜ್ಜೆ ಇಡಲೇಬೇಕು. ಸೋತು ಹೋಗಬೇಡಿ. ಸೋತು ಗೆದ್ದವನೇ ಯಶಸ್ವಿಯಾಗುತ್ತಾನೆ. ನಿಮ್ಮ ಅದೃಷ್ಟ ಬದಲಾಗುತ್ತೆ. ನಿಮಗೂ ಒಳ್ಳೆಯ ದಿವಸ ಬಂದೇ ಬರುತ್ತೆ. ವರ್ಕಿಂಗ್ ವುಮನ್ ಇರ್ಬೋದು ಅಥವಾ ಗೃಹಿಣಿ ಇರಬಹುದು, ಮನೆಯಲ್ಲಿ ಚಿಕ್ಕ ಪುಟ್ಟ ಉಪಾಯಗಳನ್ನು, ರೆಮಿಡಿಗಳನ್ನು ಮಾಡ್ತಾ ಇರಬೇಕು. ಗಂಟೆಗಟ್ಟಲೆ ಇದನ್ನೇ ಮಾಡಿ ಅಂತ ಹೇಳಲ್ಲ. ಐದು ಹತ್ತು ನಿಮಿಷನಾದರೂ ನಮ್ಮ ಜೀವನದ ಬದಲಾವಣೆಗೆ ನಾವು ಸಮಯವನ್ನು ಕೊಡಲೇಬೇಕು. ಹೊಸ್ತಿಲಿಗೆ ಹಳದಿಯ ಲೇಪನ, ಅಂಗಳಕ್ಕೆ ಹಳದಿಯ ನೀರಿನ ಸಿಂಪಡಣೆ, ತುಳಸಿ ಮಾತೆ ಪೂಜೆಯನ್ನು ತಪ್ಪದೇ ಮಾಡಿ ನೋಡಿ. ನಿಮ್ಮ ದುಡಿತದ ಹಣದಲ್ಲಿ ಸ್ವಲ್ಪ ಭಾಗನಾದರೂ ದಾನ ಮಾಡಿ. ಅದರ ನೂರಪಷ್ಟು ನಿಮಗೆ ಹಣ ಮರಳಿ ಸಿಗುತ್ತದೆ. ಪ್ರತಿ ಶುಕ್ರವಾರ ಶ್ರೀ ಲಕ್ಷ್ಮೀನಾರಾಯಣರ ಮೂರ್ತಿಗೆ ಕಬ್ಬಿನ ರಸದ ಅಭಿಷೇಕವನ್ನು ಮಾಡಿ. ಮೂರ್ತಿ ಇಲ್ಲ ಅಂದರೆ ಶ್ರೀ ಸೂಕ್ತ ಮತ್ತು ವೆಂಕಟೇಶ ಸ್ತೋತ್ರದ ಪಠಣೆನಾದರೂ ಮಾಡಿ. ಡೈಲಿ ಪದ್ಮಬೀಜದ ಮಾಲೆಯಿಂದ ಲಕ್ಷ್ಮೀ ಮಾತೆಯ ಜಪವನ್ನು ಜಪಿಸಿ. ಇದಕ್ಕೆಲ್ಲ ಸಮಯನೇ ಇಲ್ಲ ಅಂತ ಅಂದರೆ ಅಡುಗೆ ಮಾಡುವಾಗ ಡೈಲಿ ಬೆಳಿಗ್ಗೆ ಸಮಯದಲ್ಲಿ ಶ್ರೀ ವಿಷ್ಣು ಸಹಸ್ರನಾಮವನ್ನು ಹಚ್ಚಿಡಿ ಮತ್ತು ಸಂಜೆಯ ಸಮಯದಲ್ಲಿ ಲಲಿತಾ ಸಹಸ್ರನಾಮವನ್ನು ಹಚ್ಚಿಡಿ. ಪ್ರತಿನಿತ್ಯ ಯಾವ ಮನೆಯಲ್ಲಿ ಈ ಎರಡೂ ಸ್ತೋತ್ರದ ಪಠನೆ ಆಗುತ್ತೋ ಆ ಮನೆಯಲ್ಲಿ ಯಾವತ್ತೂ ಧನದ ಕೊರತೆ ಇರೋದಿಲ್ಲ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಸೋತು ಹೋಗಬೇಡಿ, ದೇವರ ಮೇಲೆ ನಂಬಿಕೆ ಇಡಿ. ಸ್ವಲ್ಪ ನಿಮ್ಮ ದೃಷ್ಟಿ ದೇವರ ಭಕ್ತಿಯ ಕಡೆಗೆ ಹರಿಸಿ. ನಿಮ್ಮ ಜೀವನದಲ್ಲಿ ಅನುಭವಗಳ ಝರಿ ಹರಿಯುತ್ತದೆ. ನಿಮ್ಮ ಹತ್ತಿರ ಇರುವ ಹಣಕ್ಕೆ ಧನ್ಯವಾದ ಹೇಳಿ. ನೀವು ಎಷ್ಟು ಕೃತಜ್ಞತೆಯನ್ನು ಹೇಳ್ತೀರೋ ಅಷ್ಟು ಬ್ರಹ್ಮಾಂಡ ನಿಮಗೆ ಪದೇ ಪದೇ ಕೊಡ್ತಾ ಇರುತ್ತೆ. ಪ್ರಯತ್ನ ಮಾಡಿ, ಫಲ ಸಿಕ್ಕೇ ಸಿಗುತ್ತದೆ. ಶುಭವಾಗಲಿ. Bye, take care.